Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಫಿಶ್ ಫ್ರೈ ಮಾಡೋದು. ನಾನು ರೆಡ್ ಮಸಾಲದಲ್ಲಿ ಒಂದು ಸಲ ಮಾಡಿ ತೋರಿಸಿದ್ದೀನಿ ಫಿಶ್ ಫ್ರೈ. ಇದು ಗ್ರೀನ್ ಮಸಾಲ, ಒಂದು ಲೈಟ್ ಗ್ರೀನ್ ಇರುತ್ತೆ ಅಷ್ಟೇ. ಫ್ರೈ ಆದಾಗ ಬ್ರೌನ್ ಕಲರ್ ಬರುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ. ಹಾಗೆ ಒಂದು ಲೈಕ್ ಕೂಡ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಫಿಶ್ ಫ್ರೈ ರೆಡಿಯಾಗಿದೆ. ಮೇಲೆ ಆನಿಯನ್ ಇಟ್ಟಿದ್ದೀನಿ, ಜೊತೆಗೆ ಮಧ್ಯದಲ್ಲಿ ಲೆಮನ್ ಇದೆ. ಅದ್ರ ಜೊತೆಗೆ ಕಾಂಬಿನೇಷನ್ ಅದು ತಿಂದರೆ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಿಶ್ನ ನೀಟಾಗಿ ಕ್ಲೀನ್ ಮಾಡಿ ಉಪ್ಪು ನೀರಲ್ಲಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿರೋದು ಇದು. ನೋಡಿ, ಈ ಫಿಶ್ ಫ್ರೈ ಹಾಗೆ ತೆಗೆದಿಟ್ಬಿಟ್ಟು ಇಟ್ಬಿಟ್ಟು ನೀರಿರಬಾರ್ದು, ಹಿಂಡಿಬಿಟ್ಟು ತೆಗೆದಿಟ್ಟಿರಬೇಕು. ಈಗ ಮಸಾಲೆಗೆ ಏನು ಬೇಕು ಹೇಳ್ತೀನಿ. ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ನಾಲ್ಕನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಪೆಪ್ಪರ್ ಪೌಡ್ರೆಲ್ಲ ಹಾಕ್ತೀನಿ, ಅದನ್ನು ತೋರಿಸ್ತೀನಿ. ನೋಡಿ, ನೈಸಾಗಿ ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನಾಲ್ಕೇ ಐಟಮಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋದು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಹಾಗೆ ಉಪ್ಪು ಹಾಕ್ಕೊಳ್ಳಿ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಜೊತೆಗೆ ಪೆಪ್ಪರ್ ಪೌಡ್ರ್, ಕರಿಮೆಣಸಿನ ಪೌಡ್ರ್ ಹಾಕಬೇಕು. ಆಮೇಲೆ ಅದಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಈ ಥರ ಮೀನಿಗೆ ಫುಲ್ ಅಪ್ಲೈ ಮಾಡಿಬಿಟ್ಟು ಇಡಬೇಕು, ಆಯಿತಾ? ಅದು ಸ್ವಲ್ಪ ಹೊತ್ತು ಒಂದು 20 ಮಿನಿಟ್ಸ್ ಇರಲಿ ಹಾಗೇ ಮೀನಿಗೆ ಹಾಗೆ ಇರಲಿ. ಅದೆಲ್ಲ ಒಣಗ್ತದೆ, ಒಂಥರ ಲೈಟಾಗಿ ಒಣಗ್ತದೆ, ಅದಕ್ಕೆ ಹಿಡಿಯುತ್ತೆ ಮಸಾಲೆ. ಈಗ ತವಾಗೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಬಿಟ್ಟು ತವಾ ಫ್ರೈ ಮಾಡೋದಿದು. ನೋಡಿ, ಈ ಥರ ಫಿಶ್ನ ಹಾಕ್ಕೊಡ್ಬೇಕು. ಹಾಗೆ ಆ ಮಸಾಲೆ ಹಾಗೇ ಇರಲಿ, ಹಾಗೇ ಫ್ರೈ ಆಗಿ ಸಿಗುತ್ತೆ. ತುಂಬ ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ. ನೋಡಿ, ಅದು ಒಂದು ಸೈಡ್ ಬೆಂದ ಮೇಲೆ ಉಲ್ಟ ಮಾಡಬೇಕು. ನಾವು ಆ ಉಲ್ಟ ಮಾಡಲಿಕ್ಕೆ ಆ ಸ್ಪೂನ್ ಇಡುವಾಗಲೇ ಅದು ಆಚೆ ಈಚೆ ಅಲ್ಲಾಡಿದೆ ಅಂದರೆ ಫ್ರೈ ಆಗಿದೆ ಅಂತ ಅರ್ಥ. ಅಲ್ಲದೆ ಅದನ್ನು ಕೀಳಕ್ಕೆ ಹೋಗಬಾರ್ದು. ಈ ಥರ ಫ್ರೈ ಮಾಡಿ ತಗೊಳ್ಳಿ. ಒಂದು ಸೈಡ್ ಫ್ರೈ ಆದಮೇಲೆ ಮತ್ತೊಂದು ಸೈಡು ಇದೇ ಥರ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಇದು ಒಂಥರ ಟೇಸ್ಟು, ಮಾಡಿ ನೋಡಿ. ಆಮೇಲೆ ಅದ್ರ ಜೊತೆಗೆ ಆನಿಯನ್ ಜೊತೆಗೆ ಆ ಫಿಶ್ ಫ್ರೈನ ತಿನ್ನಬೇಕು. ನಿಮಗೆ ಅವಶ್ಯಕತೆ ಇದ್ದರೆ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ ಮೇಲೆ. ಹಾಕ್ಕೊಂಡು ಅದನ್ನು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೈಡ್ಸ್ಗೂ ಮಾಡ್ಬೋದು, ಇಲ್ಲ ಸ್ಟಾರ್ಟರ್ಸ್ಗಾಗಿಯೂ ಮಾಡ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.